ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತ ಜಂಬು ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುವೆ ದೇವ ಸರ್ವಕಾರ್ಯೇಷು ಸರ್ವದಾ. ಸ್ನೇಹಿತರೆ, ಇವತ್ತು ಸ್ಕಂದ ಪುರಾಣೋಕ್ತ ಶ್ರೀ ಸಂಕಷ್ಟಹರ ಚತುರ್ಥಿ ವ್ರತಕಥೆಯ ಬಗ್ಗೆ ವಿಡಿಯೋದಲ್ಲಿ ಹೇಳಕ್ಕೆ ಹೊರಟಿದ್ದೀನಿ. ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. Welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ, ಸಂಕಷ್ಟ ಚತುರ್ಥಿ ಎನ್ನುವುದು ಗಣೇಶನಿಗೆ ತುಂಬ ಪ್ರಿಯವಾದ ಒಂದು ವ್ರತ. ಈ ಸ್ಕಂದ ಪುರಾಣೋಕ್ತ ಶ್ರೀ ಸಂಕಷ್ಟಹರ ಚತುರ್ಥಿ ವ್ರತಕಥೆಯನ್ನು ಇಂದಿನ ವಿಡಿಯೋದಲ್ಲಿ ನೋಡೋಣ. ಈ ವ್ರತವನ್ನು ತುಂಬ ನಿಷ್ಠೆಯಿಂದ ಆಚರಿಸಿದರೆ ನಮ್ಮ ಸಂಕಷ್ಟಗಳೆಲ್ಲ ಈಡೇರುತ್ತವೆ ಎಂಬ ನಂಬಿಕೆ ಇದೆ. ಈ ವ್ರತದ ಬಗ್ಗೆ ನಮ್ಮ ಪುರಾಣಗಳಲ್ಲಿ ಉಲ್ಲೇಖವಿದೆ. ಬನ್ನಿ ಸ್ನೇಹಿತರೆ, ಈ ಸಂಕಷ್ಟ ಚತುರ್ಥಿ ಎಂದರೇನು, ಇದು ಎಲ್ಲಿ ಮೊದಲು ಆರಂಭವಾಯಿತು, ಇದರ ಪೂರ್ವ ಪುರವೇನು, ಇದರಿಂದ ನಮಗೆ ಸಿಗುವ ಫಲಗಳೇನು, ಪ್ರತಿಯೊಂದರ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ಇದರ ಪುರಾಣ ಕಥೆ ಬಗ್ಗೆ ತಿಳಿಯೋಣ ಬನ್ನಿ. ಪೂರ್ವದಲ್ಲಿ ನೈಮಿಷಾರಣ್ಯದಲ್ಲಿ ಜ್ಞಾನಸತ್ರವನ್ನು ಮಾಡುತ್ತಿರುತ್ತಾರೆ. ಅಲ್ಲಿಗೆ ಅನೇಕ ಜ್ಞಾನಿಗಳು, ತಪೋನಿರತರು ಬಂದು ಭಾಗವಹಿಸುತ್ತಾರೆ. ಹೀಗಿರುವಾಗ ಒಮ್ಮೆ ಋಷಿಗಳೆಲ್ಲರೂ ಅಲ್ಲಿಗೆ ಬಂದು ಶಿವಕುಮಾರನಾದ ಸ್ಕಂದದೇವನನ್ನು ಸ್ವಾಗತಿಸಿ ಸತ್ಕಾರ ಮಾಡಿ ಲೋಕದಲ್ಲಿ ಜನರ ಸಂಕಷ್ಟಗಳನ್ನು ಬೇಗನೆ ಪರಿಹರಿಸುವ, ಸುಖ ಸಂಪತ್ತುಗಳನ್ನು ನೀಡುವ ಉತ್ತಮವಾದ ಒಂದು ವ್ರತ ಪೂಜಾ ವಿಧಾನವೊಂದನ್ನು ತಿಳಿಸುವಂತೆ ಪ್ರಾರ್ಥನೆ ಮಾಡಿಕೊಳ್ಳುತ್ತಾರೆ. ಸುಬ್ರಹ್ಮಣ್ಯ ಸ್ವಾಮಿಯು ಆಗ ಮುನಿಗಳಿಗೆ ಸಂಕಷ್ಟ ಚತುರ್ಥಿ ವ್ರತ ಪೂಜಾ ವಿಧಾನವನ್ನು ಉಪದೇಶಿಸಿದರು. ಮುಂದೆ ಶೌನಕ ಮಹಾಮುನಿಗಳು ಇದನ್ನು ಲೋಕೋಪಕಾರವಾಗಿ ಇತರ ಮುನಿಗಳಿಗೆ ಉಪದೇಶಿಸುತ್ತಾರೆ. ಬಹಳ ಹಿಂದೆಯೇ ಗಣೇಶನು ತನ್ನ ತಾಯಿಯಾದ ಪಾರ್ವತಿ ದೇವಿಗೆ ಈ ವ್ರತದ ಬಗ್ಗೆ ಉಪದೇಶಿಸಿದ್ದನಂತೆ. ಮುಂದೆ ದ್ವಾಪರಯುಗದಲ್ಲಿ ಶ್ರೀಕೃಷ್ಣನು ವನವಾಸದಲ್ಲಿದ್ದ ಪಾಂಡವರಿಗೂ ಸಹ ಈ ವ್ರತದ ಬಗ್ಗೆ ಉಪದೇಶಿಸಿದವನು ಎಂಬುದಾಗಿ ಉಲ್ಲೇಖವಿದೆ. ಹಿಂದೆ ಅನೇಕ ರಾಜ ಭ್ರಷ್ಟರಾದಾಗ, ರಾಜರು ಶೋಕಪೀಡಿತರಾದಾಗ ಈ ವ್ರತವನ್ನು ಆಚರಿಸಿ ಧನ ಸಂಪತ್ತುಗಳನ್ನು ಮತ್ತು ರಾಜ್ಯವನ್ನು ಮರಳಿ ಪಡೆದರು ಎಂಬುದಾಗಿ ಪುರಾಣಗಳಲ್ಲಿ ಉಲ್ಲೇಖವಿದೆ. ಚೌಕ ಮಹಾಮುನಿಗಳು ಋಷಿಯವರೇ, ಈ ವ್ರತವನ್ನು ಉತ್ತಮವಾದದ್ದು, ಇದನ್ನು ಆಚರಿಸಿದವರೇ ಫಲ ಸಿಗುತ್ತದೆ ಹಾಗೂ ಗಣಪತಿಯ ದಿವ್ಯ ಕೃಪೆಗೆ ಅವರು ಪಾತ್ರರಾಗಿ ಸದಾ ಸುಖಿಗಳಾಗಿರುತ್ತಾರೆ ಎಂದು ಹೇಳುತ್ತಾರೆ. ಸ್ಕಂದದೇವರು ತನಗೆ ನಿರೂಪಿಸಿದಂತೆ ಈ ವ್ರತವನ್ನು ಶೌನಕರು ಮುನಿಗಳಿಗೆ ಹೇಳಿದರು. ಮುನಿಗಳೇ, ಹಿಂದೆ ಕೃತಯುಗದಲ್ಲಿ ಹಿಮವಂತನ ಮಗಳಾದ ಪಾರ್ವತಿಯು ದಕ್ಷಯಜ್ಞದಲ್ಲಿ ಅಪಮಾನಿತಳಾಗಿ ಅಗ್ನಿಯಲ್ಲಿ ದಹಿಸಿ ಸತಿಯಾಗಿ ಮತ್ತೆ ಶಿವನನ್ನೇ ತನ್ನ ಪತಿಯಾಗಿ ಪಡೆಯಬೇಕೆಂದು ಈ ಕಠಿಣ ವ್ರತವನ್ನಾಚರಿಸಿದಳು. ಆಗ ತಾನು ಹಿಂದಿನ ಜನ್ಮದಲ್ಲಿ ಸೃಜಿಸಿದ ಗಣಪತಿಯನ್ನು ಸ್ಮರಿಸಿಕೊಳ್ಳುತ್ತಾಳೆ. ಆಗ ಗಣಪತಿಯು ಪಾರ್ವತಿಯ ಮುಂದೆ ಪ್ರತ್ಯಕ್ಷನಾಗಲು ಪಾರ್ವತಿಯು, ಎಲೇ ಗಣಪತಿಯೇ, ನಾನು ಕೈಲಾಸಪತಿಯು ಪಶುಪತಿಯೂ ಆದ ಸದಾಶಿವನನ್ನೇ ತನ್ನ ಪತಿಯಾಗಿ ಪಡೆಯಲೆಂಬ ಸಂಕಲ್ಪದಿಂದ ತಪಸ್ಸನ್ನಾಚರಿಸುತ್ತಿದ್ದೇನೆ. ಆದರೂ ನನ್ನ ಆಸೆ ಈಡೇರುತ್ತಿಲ್ಲ. ನಾರದರು ಯಾವುದಾದರೂ ಒಂದು ಯೋಗ್ಯವಾದ ವ್ರತವನ್ನಾಚರಿಸಿದರೆ ನನ್ನ ಮನಸ್ಸಿನ ಕಾಮನೆ ಈಡೇರುತ್ತದೆ ಎಂದಿದ್ದಾರೆ. ಅಂತಹ ಯಾವುದಾದರೂ ಒಂದು ಉತ್ತಮ ವ್ರತವನ್ನು ನನಗೆ ಹೇಳು ಎಂದು ಕೇಳುತ್ತಾಳೆ. ಆಗ ತಾಯಿಯ ಮಾತನ್ನು ಆಲಿಸಿದ ಗಣಪನು ಪ್ರಸನ್ನ ಚಿತ್ತನಾಗಿ ಸರ್ವ ಸಂಕಷ್ಟಗಳನ್ನು ನಿವಾರಿಸಬಲ್ಲ ತನಗೆ ಸಂಬಂಧಿಸಿದ ಒಂದು ವ್ರತ ಪೂಜಾ ವಿಧಾನವನ್ನು ತನ್ನ ತಾಯಿ ಪಾರ್ವತಿಗೆ ಹೇಳುತ್ತಾನೆ ಗಣೇಶ.
ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಚತುರ್ಥಿಯ ದಿನ ಈ ವ್ರತವನ್ನು ಪ್ರಾರಂಭಿಸಬೇಕು. ಆ ದಿನ ಪ್ರಾತಃ ಕಾಲದಲ್ಲಿ, ಅಂದರೆ ಬೆಳಗ್ಗೆ ಬೇಗ ಎದ್ದು ನಿತ್ಯ ಕರ್ಮಾದಿಗಳನ್ನು ತೀರಿಸಿ ಸಂಜೆ ಚಂದ್ರೋದಯದವರೆಗೂ ನಿರಾಹಾರವಾಗಿರಬೇಕು. ಅಂದರೆ ಏನು ಊಟ ಮಾಡದೆ ಉಪವಾಸ ಇರಬೇಕು. ಚಂದ್ರೋದಯಕ್ಕೆ ಸ್ವಲ್ಪ ಮುಂಚೆ ಸ್ನಾನ ಮತ್ತು ಅಹಿತಗಳನ್ನು ಪೂರೈಸಿ ವ್ರತ ಸಂಕಲ್ಪವನ್ನು ಹೀಗೆ ಮಾಡಬೇಕು. ಸ್ವಾಮಿ, ನಾನು ಚಂದ್ರೋದಯವಾಗುವವರೆಗೂ ಈ ದಿನ ಉಪವಾಸದಿಂದಿದ್ದೇನೆ. ಸಂಕಷ್ಟಹರ ಗಣಪತಿಯನ್ನು ವಿಧಿಪೂರ್ವಕವಾಗಿ ಪೂಜಿಸಿ ನಂತರ ಆಹಾರವನ್ನು ಸ್ವೀಕರಿಸುತ್ತೇನೆ ಎಂಬ ಸಂಕಲ್ಪವನ್ನು ಪೂಜೆಯನ್ನು ಪ್ರಾರಂಭಿಸಬೇಕು. ಸ್ನೇಹಿತರೆ, ಈ ವ್ರತಕ್ಕೆ ಸಂಬಂಧಿಸಿದಂತೆ ಇನ್ನೊಂದು ಕಥೆ ಇದೆ, ಅದನ್ನು ಹೇಳ್ತೇನೆ ಕೇಳಿ. ಹಿಂದೆ ಧರ್ಮರಾಜನು ವನವಾಸದಲ್ಲಿದ್ದಾಗ ಭಗವಾನ್ ಶ್ರೀಕೃಷ್ಣನು ಈ ವ್ರತದ ವಿಧಿವಿಧಾನವನ್ನು ತಿಳಿಸಿದನು. ಈ ಪೂಜಾ ಸಂಕಲ್ಪಕ್ಕಾಗಿ ಕರಿ ಎಳ್ಳನ್ನು ಬಳಸಬೇಕು. ಪೂಜಾ ಸಿದ್ಧತೆಗಳನ್ನು ಯಥಾಶಕ್ತಿ ಮಾಡಿಕೊಂಡು ಗಣಪತಿಯ ಬಂಗಾರ, ಬೆಳ್ಳಿ, ತಾಮ್ರ ಅಥವಾ ಮಣ್ಣಿನ ಮೂರ್ತಿಯನ್ನು ಸಿದ್ಧವಾಗಿರಿಸಿಕೊಳ್ಳಬೇಕು. ಈ ಮೂರ್ತಿಯನ್ನು ಶುದ್ಧವಾದ ನೀರಿನಿಂದ ತುಂಬಿದ ತಾಮ್ರದ ಕಳಸ ಪಾತ್ರೆಯ ಮೇಲೆ ಪ್ರತಿಷ್ಠೆ ಮಾಡಬೇಕು. ಈ ಪೂಜಾ ಕಳಸವನ್ನು ಅಷ್ಟದಳ ಪದ್ಮ, ಸ್ವಸ್ತಿಕ ಚಿಹ್ನೆಗಳಿಂದ ಅಲಂಕೃತವಾದ ಸ್ಥಳದಲ್ಲಿಟ್ಟು ಗಂಧ ಪುಷ್ಪಗಳಿಂದ ಅಲಂಕರಿಸಿ ಪೂಜಿಸಬೇಕು. ಪೂಜೆಯಲ್ಲಿ ಗರಿಕೆ ಮತ್ತು ಬಿಲ್ವಪತ್ರೆಗಳನ್ನು ಬಳಸಬೇಕು. ಸಂಕಷ್ಟಹರ ಗಣಪತಿಯನ್ನು ಪ್ರತಿ ತಿಂಗಳ ಮೊದಲ ಶುಕ್ಲ ಚತುರ್ಥಿಯಂದು ಇದೇ ರೀತಿ ಪೂಜಿಸಬೇಕು.
ಸಂಕಷ್ಟಹರ ಚತುರ್ಥಿಯ ವ್ರತವನ್ನು ಆಜೀವ ಪರ್ಯಂತ ಆಚರಿಸುವುದು ಉತ್ತಮ. ಇದು ಶಕ್ತಿ ಇಲ್ಲವಿಲ್ಲದಿದ್ದರೆ ಕನಿಷ್ಠ 1, 5, 7, 9, 21 ವರ್ಷಗಳಾಗಲಿ ಆಚರಿಸಬೇಕು. ಸಂಕಲ್ಪ ಮಾಡಿಕೊಂಡಷ್ಟು ಸಮಯ ವ್ರತವನ್ನು ಆಚರಿಸಿ ಉದ್ದೀಪನೆಯೊಂದಿಗೆ ವ್ರತ ಸಮಾಪ್ತಿ ಮಾಡಬೇಕಾಗುತ್ತದೆ. ಸ್ನೇಹಿತರೆ, ಉದ್ದೀಪನ ಎಂದರೇನು, ಅದರ ಬಗ್ಗೆ ತಿಳಿಸುತ್ತೇನೆ ಬನ್ನಿ. ಉದ್ದೀಪನ ವಿಧಿ ಎಂದರೆ ಉದ್ಯಾಪನ ಕ್ರಮವು ಹೀಗಿರುತ್ತದೆ. ಪೂಜಾ ಸಂಕಲ್ಪದ ಅವಧಿಯು ಮುಗಿದ ನಂತರ 21 ಜನ ಇಲ್ಲವೇ ಕನಿಷ್ಠ 5 ಜನ ಸದಾಚಾರಶೀಲರಾದ ಬ್ರಾಹ್ಮಣರನ್ನು ಆಹ್ವಾನಿಸಿ ಯಥಾಶಕ್ತಿ ದಾನ ದಕ್ಷಿಣೆಗಳಿಂದ ಸತ್ಕರಿಸಬೇಕು. ಗಣಪತಿ ಪೂಜೆಯ ನಂತರ ವಿಧಿಪೂರ್ವಕವಾಗಿ ಗಣಪತಿ ಹೋಮವನ್ನು ಮಾಡಿಸಬೇಕು. ಈ ಹೋಮಕ್ಕೆ ಅಗತ್ಯವಾದ ಹೋಮ ದ್ರವ್ಯಗಳೆಂದರೆ ಮುಖ್ಯವಾಗಿ ಕರಿಯ ಎಳ್ಳು, ಹಸುವಿನ ತುಪ್ಪ, ತೆಂಗಿನಕಾಯಿ ಹಾಗೂ ಕಡುಬುಗಳನ್ನು ತಮ್ಮ ಶಕ್ತಿಗೆ ತಕ್ಕಂತೆ 1008, 108, 78 ಅಥವಾ 28, ಕನಿಷ್ಠ 8 ಮೋದಕಗಳನ್ನಾದರೂ ಹೋಮದಲ್ಲಿ ಆಹುತಿ ನೀಡಬೇಕು. ಹೋಮಕಾಲದಲ್ಲಿ ಗಣಪತಿಯ ನಾಮ ಮಂತ್ರಗಳಿಂದಲೂ ಗಣಪತಿಯ ಅಥರ್ವಶೀರ್ಷ ಹಾಗೂ ಇತರ ವೇದ ಮಂತ್ರಗಳನ್ನು ಬಳಸಬೇಕು. ಗಣಪತಿ ಹೋಮವಾದ ನಂತರ ಯೋಗ್ಯರಾದ ಬ್ರಾಹ್ಮಣರಿಗೆ ಯಥಾಶಕ್ತಿ ದಾನ ದಕ್ಷಿಣೆಗಳನ್ನು ನೀಡಬೇಕು. 21 ಜನ ಯೋಗ್ಯ ಬ್ರಾಹ್ಮಣರನ್ನು ಗಣಪತಿಯ 27 ಶುಭ ನಾಮಗಳ ಹೆಸರಿನಲ್ಲಿ ಭೋಜನ ಮಾಡಿಸಬೇಕು. ಈ ಶ್ರೀಮದ್ ಮಹಾಗಣಪತಿಯ 21 ಶುಭಪ್ರದ ನಾಮಗಳು ಯಾವುವೆಂದರೆ ಅವು ಹೀಗಿವೆ: ಶ್ರೀ ಗಜಾಕ್ಷ, ಶ್ರೀ ವಿಘ್ನರಾಜ, ಶ್ರೀ ಲಂಬೋದರ, ಶ್ರೀ ಶಿವಾತ್ಮಜ, ಶ್ರೀ ವಕ್ರತುಂಡ, ಶ್ರೀ ಶೂರ್ಪಕರ್ಣ, ಶ್ರೀ ಕುಬ್ಜ, ಶ್ರೀ ವಿನಾಯಕ, ಶ್ರೀ ವಿಘ್ನನಾಶ, ಶ್ರೀ ವಿಕಟ, ಶ್ರೀ ವಾಮನ, ಶ್ರೀ ಸರ್ವದೈವತ, ಶ್ರೀ ಸರ್ವಾರ್ತಿನಾಶನ, ಶ್ರೀ ಭಗವಾನ್, ಶ್ರೀ ವಿಘ್ನಹರ್ತ, ಶ್ರೀ ದುರ್ಮುಖ, ಶ್ರೀ ಸರ್ವದೇವಾದಿದೇವ, ಶ್ರೀ ಏಕದಂತ, ಶ್ರೀ ಬಾಲಚಂದ್ರ, ಶ್ರೀ ಗಣೇಶ್ವರ ಮತ್ತು ಶ್ರೀ ಗಣಪತಿ ಎಂಬ 21 ಶುಭನಾಮಗಳನ್ನು ಸ್ಮರಿಸಿಕೊಂಡು ಎಲ್ಲ ಕಾರ್ಯಗಳನ್ನು ಮಾಡಬೇಕು. ಗಣಪತಿಯು ಹೀಗೆ ತನ್ನ ಶುಭಕ್ರಮವನ್ನು ತಾಯಿಗೆ ತಿಳಿಸುತ್ತಾನೆ. ಪಾರ್ವತಿಯು ಈ ವ್ರತವನ್ನು ಮಾಡಿ ತನ್ನ ಪರಶಿವನನ್ನು ಮತ್ತೆ ಪಡೆದುಕೊಂಡಳು. ಕಾಲಕ್ರಮೇಣ ಇದು ಲೋಕದಲ್ಲಿ ಪ್ರಚಲಿತವಾಯಿತು. ಈ ವ್ರತದ ಫಲಶ್ರುತಿಯನ್ನು ನೋಡೋಣ ಬನ್ನಿ. ಪಾಂಡವರಿಗೆ ಶ್ರೀಕೃಷ್ಣನು ಸಂಕಷ್ಟಹರ ಗಣಪತಿ ವ್ರತವನ್ನು ಹೀಗೆ ನಿರೂಪಿಸಿ ಹೇಳಿದನು. ಹೇ ಧರ್ಮಜ, ಹಿಂದೆ ಪಾರ್ವತಿಯು ಈ ವ್ರತವನ್ನಾಚರಿಸಿ ಶಿವನನ್ನೇ ಮತ್ತೆ ತನ್ನ ಪತಿಯಾಗಿ ಪಡೆದಳು. ನೀನು ಈ ವ್ರತವನ್ನು ಆಚರಿಸಿ ನೀನು ಕಳೆದುಕೊಂಡ ರಾಜ್ಯವನ್ನು ಮತ್ತೆ ಪಡೆದು ತಮ್ಮಂದಿರೊಂದಿಗೆ ಹಾಗೂ ಪತ್ನಿಯೊಂದಿಗೆ ಸುಖಿಸು ಎಂಬುದಾಗಿ ತಿಳಿಸುತ್ತಾನೆ.
ಭಗವಾನ್ ಶಂಕರನು ತ್ರಿಪುರಾಸುರನನ್ನು ಕೊಲ್ಲುವ ಮುಂಚೆ ಈ ವ್ರತವನ್ನಾಚರಿಸಿದ್ದರಿಂದ ಆತನಿಗೆ ಆ ಅಸುರನನ್ನು ಸೋಲಿಸಿ ಜಯ ದೊರಕಲು ಅನುಕೂಲವಾಯಿತು ಎಂಬುದಾಗಿ ಸಹ ಶಿವಪುರಾಣದಲ್ಲಿ ಇದೆ. ಈ ವ್ರತದ ಫಲದಿಂದಲೇ ಇಂದ್ರನಿಗೆ ತಾನು ಕಳೆದುಕೊಂಡಿದ್ದ ಸಾಮ್ರಾಜ್ಯ ಮತ್ತೆ ದೊರಕಿತು. ರಾವಣನು ಈ ವ್ರತಾಚರಣೆಯಿಂದ ವಾಲಿಯ ಬಾಧೆಯಿಂದ ಮುಕ್ತನಾದನು. ಶ್ರೀರಾಮಚಂದ್ರನ ಸೀತಾನ್ವೇಷಣೆಯ ಕಾಲದಲ್ಲಿ ಹನುಮಂತನು ಈ ವ್ರತವನ್ನು ಆಚರಿಸಿ ಯಶಸ್ವಿ ಕೂಡ. ಹಿಂದೆ ಅಹಲ್ಯೆ, ದಮಯಂತಿ ಮುಂತಾದ ಪತಿವ್ರತ ಸ್ತ್ರೀಯರು ಸಹ ಈ ವ್ರತದ ಫಲದಿಂದ ತಮ್ಮ ತಮ್ಮ ಪತಿಯರನ್ನು ಸೇರಿಕೊಂಡರು ಎಂಬುದಾಗೂ ಪುರಾಣದಲ್ಲಿ ಉಲ್ಲೇಖವಿದೆ. ಶ್ರೀ ಗಣಪತಿಯ ಈ ಮಹತ್ವಪೂರ್ಣ ವ್ರತವನ್ನು ಯಾರು ಆಚರಿಸುವವರು, ಯಾರು ಈ ವ್ರತೆಯ ಶ್ರವಣ ಮಾಡುವವರು ಅಂದರೆ ಕೇಳುವರೋ ಅವರಿಗೆಲ್ಲ ಶ್ರೀ ಗಣಪತಿಯು ಧನ, ಸಂಪತ್ತು, ಸಂತಾನ, ವಿದ್ಯೆ, ಆಯುಷ್ಯಾರೋಗ್ಯಗಳನ್ನು ದಯಪಾಲಿಸುತ್ತಾನೆ ಎಂಬಲ್ಲಿಗೆ ಶ್ರೀ ಸ್ಕಂದ ಪುರಾಣದಲ್ಲಿ ಹೇಳಲ್ಪಟ್ಟ ಸಂಕಷ್ಟ ಹರ ಗಣಪತಿಯ ವ್ರತಕಥೆಯು ಸಂಪೂರ್ಣವಾಯಿತು. ಅಭೀಪ್ಸಿತಾರ್ಥಂ ಸಿದ್ಧ್ಯರ್ಥಂ ಪೂಜಿತೋ ಯಸ್ಸುರೈರಪಿ ಸರ್ವವಿಘ್ನಚ್ಛಿದೆ ತಸ್ಮೈ ಗಣಾಧಿಪತಿಯೇ ನಮಃ. ಶ್ರೀ ಮಹಾಗಣಪತಿ ಪ್ರಸಾದ ಸಿದ್ಧಿರಸ್ತು. ಸ್ನೇಹಿತರೆ, ಇಲ್ಲಿಗೆ ಸಂಕಷ್ಟ ಹರ ಚತುರ್ಥಿ ವ್ರತದ ಕಥೆಯು ಪೂರ್ಣವಾಯಿತು. ಈ ಕಥೆಯನ್ನು ಕೇಳಿದ ನಿಮಗೂ ನೋಡಿದ ನಿಮಗೂ ಒಳ್ಳೆಯದಾಗಲಿ, ಗಣಪತಿಯ ಕೃಪೆ ಸಿಗಲಿ ನಿಮಗೆ, ನಿಮ್ಮ ಕುಟುಂಬದ ಮೇಲೆ ಎಂದು ಹೇಳುತ್ತಾ ಈ ಕಥೆಯನ್ನು ಮುಗಿಸುತ್ತಿದ್ದೇನೆ. ಓಂ ಶ್ರೀ ಗಣಪತಿಯೇ ನಮಃ. ಸ್ನೇಹಿತರೆ, ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು.